Bagalkot ಜಿಲ್ಲಾ ಲೋಕಾಪುರ ಪಟ್ಟಣದಲ್ಲಿ ಪಂಚಮಸಾಲಿ ದೀಕ್ಷಾ ಮಲೇಗೌಡ ಲಿಂಗಾಯತರಿಗೆ ಟು ಎ ಹಾಗೂ ಒಬಿಸಿ ಮೀಸಲಾತಿ ಚ- ಹೋರಾಟ ಮಾಡುತ್ತಿರುವ ವೇಳೆ ಚಳುವಳಿಗಾರರಿಗೆ ಮೇಲೆ ಲಿಂಗಾಯತ ವಿರೋಧಿ ಸರ್ಕಾರ ಮಾಡಿದ ಮಾರಣಾಂತಿಕ ಹಲ್ಲೆ ಖಂಡಿಸಿ ರಸ್ತೆ ತಡೆ ಚಳವಳಿ ಮತ್ತು ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಇದೇ ವೇಳೆ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ಉಪ ತಹಶೀಲ್ದಾರ್ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಸಿಎಂ ಮತ್ತು ಎಡಿಜಿಪಿ ಅವರನ್ನ ವಜಾಗೊಳಿಸಬೇಕೆಂದು ಪ್ರತಿಭಟಿಸಲಾಯಿತು. ಪ್ರತಿಭಟನೆಯಲ್ಲಿ ಪ್ರಕಾಶ್ ಚುಳಕಿ, ಒಳಬಸ್ಸು ಕಾಜ್ಗಾರ್, ಮುತ್ತಪ್ಪ ಚೌಧರಿ, ಮಲ್ಲು ಹೆಗ್ಗಳಕಿ, ಲೋಕಣ್ಣ ಮುದ್ನೂರ್, ಶ್ರೀಶೈಲ್ ಕಾಸರ್, ಮಲ್ಲಿಕಾರ್ಜುನ ಉಳ್ಳಾಗಡ್ಡಿ, ನಿಂಗಣ್ಣ ಬಳಿಗಾರ್, ಶ್ರೀಧರ್ ಬಳಿಗಾರ್, ರಾಚಪ್ಪ ಬಳಿಗಾರ್, ಶರಣಪ್ಪ ಚೌಧರಿ, ಒಳಬಸ್ಸು ಬಳಿಗಾರ್ ಸೇರಿ ಮತ್ತಿತರರು ಭಾಗಿಯಾಗಿದ್ದರು. BHEEMVAD NEWS, Lokapur.